ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಆತ್ಮೀಯರೇ, ಆದಿಗುರು ಶಂಕರಾಚಾರ್ಯರು ರಚನೆ ಮಾಡಿರುವಂತಹ ಕಾಲಭೈರವಾಷ್ಟಕದ ಮೊದಲ ಸಾಲುಗಳನ್ನು ಪಠಣ ಮಾಡುತ್ತಾ ಈ ದಿನದ ಸಂಚಿಕೆಯನ್ನು ಪ್ರಾರಂಭಿಸುತ್ತಲಿದ್ದೇವೆ. ಆತ್ಮೀಯರೇ, ಭಾರತೀಯರಾದ ನಾವು ಹೆಚ್ಚು ಪೂಜಿಸುವಂತಹ ದೇವಾನುದೇವತೆಗಳಲ್ಲಿ ಶಿವಪರಮಾತ್ಮರು ಬಹಳ ಮುಖ್ಯರಾದವರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಕಾಟವಿಲ್ಲ ಎಂಬ ಮಾತು ಸರ್ವಕಾಲಕ್ಕೂ ಸತ್ಯ. ಶಿವಪರಮಾತ್ಮರು ಸಕಲ ದೇವಾನುದೇವತೆಗಳಿಗೆ ಉಪಾಸ್ಯ ದೇವರಾಗಿರುವುದರಿಂದಲೇ ಅವರಿಗೆ ಮಹಾದೇವರೆಂದು, ಭಕ್ತರ ಮೇಲೆ ಕರುಣೆಯನ್ನು ತೋರಿ ಕಲ್ಯಾಣವನ್ನುಂಟು ಮಾಡುವುದರಿಂದ ಶಂಕರರೆಂದು, ಹಾಲಾಹಲವನ್ನು ಸೇವಿಸಿದ್ದರಿಂದ ನೀಲಕಂಠರೆಂದು, ಮೃತ್ಯುವನ್ನು ನಿಗ್ರಹಿಸುವುದರಿಂದ ಮೃತ್ಯುಂಜಯರೆಂದು ಅನೇಕ ಅನ್ವರ್ಥನಾಮಗಳನ್ನು ಹೊಂದಿದ್ದಾರೆ. ಇಂತಹ ಶಿವಪರಮಾತ್ಮರನ್ನು ಭಕ್ತರು ವಿವಿಧ ರೂಪಗಳಲ್ಲಿ ಆರಾಧಿಸುತ್ತಾರೆ. ಶಿವಪರಮಾತ್ಮರ ವಿವಿಧ ರೂಪಗಳಲ್ಲಿ ಶ್ರೀ ಕಾಲಭೈರವರೆಂಬ ಶಿವಪರಮಾತ್ಮರ ರೂಪವು ಅನೇಕ ದೃಷ್ಟಿಗಳಿಂದ ಆಸಕ್ತಿದಾಯಕವಾಗಿದೆ. ಶಿವಪರಮಾತ್ಮರ ಕಾಲಭೈರವ ರೂಪದ ಆರಾಧಕರು ಭಾರತ ದೇಶದಾದ್ಯಂತ ಹರಡಿದ್ದಾರೆ. ಮುಖ್ಯವಾಗಿ ಕಾಶಿ ಕ್ಷೇತ್ರ ಕಾಲಭೈರವರ ಮೂಲ ನೆಲೆ ಎಂಬ ಪೌರಾಣಿಕ ಐತಿಹ್ಯವಿದೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಕಾಲಭೈರವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಅಂದರೆ ಆ ದಿನ ಕಾಲಭೈರವರು ಹುಟ್ಟಿದ ದಿನ. ಈ ವರ್ಷ ಅಂದರೆ 2025ರ ಇಸವಿಯ ನವೆಂಬರ್ 12ನೇ ತಾರೀಕಿನಂದೇ ಕಾಲಭೈರವ ಜಯಂತಿ ಬಂದಿದೆ. ಈ ಕಾಲಭೈರವ ಜಯಂತಿಯ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕಾಲಭೈರವರು ಯಾರು, ಇವರನ್ನು ಪೂಜಿಸುವುದರಿಂದ ನಮಗೆ ದೊರೆಯುವ ಪ್ರಯೋಜನಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಯನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಕಾಲಭೈರವರು ಯಾರು? ಕಾಲಭೈರವರು ಶಿವಪರಮಾತ್ಮರ ಅತ್ಯಂತ ಉಗ್ರ ರೂಪ. ಕೆಟ್ಟ ಶಕ್ತಿಗಳನ್ನು ನಾಶಪಡಿಸಲು ಹಾಗೂ ಸಮಯವನ್ನು ನಿಯಂತ್ರಿಸಲು ಶಿವಪರಮಾತ್ಮರು ಈ ರೂಪವನ್ನು ತಾಳಿದ್ದಾರೆ. ಕಾಲ ಎಂದರೆ ಸಮಯ ಎಂದರ್ಥ. ಕಾಲಭೈರವರು ಸಮಯವನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡಿರುತ್ತಾರೆ. ಕಾಲಕಾಲಕ್ಕೆ ಏನಾಗಬೇಕೆಂಬುದನ್ನು ಕಾಲಭೈರವರೇ ನಿರ್ಧರಿಸುತ್ತಾರೆ.
ಅವರ ವಾಹನ ಕಪ್ಪು ನಾಯಿ. ಭೈರವ ಎಂಬ ಪದ ಭ ರ ವ ಎಂಬ ಮೂರು ಬೀಜಾಕ್ಷರಗಳಿಂದ ಕೂಡಿದೆ. ಭೈ ಎಂದರೆ ಭಯ, ರವ ಎಂದರೆ ಕಳೆಯುವವರು. ಅಂದರೆ ಭಯವನ್ನು ಕಳೆಯುವವರು ಅಥವಾ ಭಯವನ್ನು ನೀಗಿಸುವವರೇ ಕಾಲಭೈರವರು. ಕಾಲಭೈರವರು ಶಿವಪರಮಾತ್ಮರ ಆಣತಿಯಂತೆ ಎಲ್ಲ ಶಕ್ತಿಪೀಠಗಳ ಹಾಗೂ ಜ್ಯೋತಿರ್ಲಿಂಗಗಳ ಕಾವಲುಗಾರರಾಗಿಯೇ ಇರುತ್ತಾರೆ. ಹಾಗಾಗಿಯೇ ಜ್ಯೋತಿರ್ಲಿಂಗಗಳು ಮತ್ತು ಶಕ್ತಿಪೀಠಗಳು ಇರುವಲ್ಲೆಲ್ಲ ಕಾಲಭೈರವರ ದೇಗುಲಗಳು ಇದ್ದೇ ಇರುತ್ತವೆ. ಈ ಎಲ್ಲ ಸುಕ್ಷೇತ್ರಗಳ ರಕ್ಷಣೆಯ ಕಾರ್ಯಭಾರ ಕಾಲಭೈರವರಿಗೆ ಬಿಟ್ಟದ್ದು. ಕಾಲಭೈರವರ ಮೂಲದ ಬಗ್ಗೆ ಶಿವಪುರಾಣದಲ್ಲಿ ಒಂದು ಸ್ವಾರಸ್ಯಕರ ಘಟನೆಯೇ ಕಂಡುಬರುತ್ತದೆ. ಪೌರಾಣಿಕ ಹಿನ್ನೆಲೆ. ಒಮ್ಮೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಯಾರು ಹೆಚ್ಚು ಬಲಶಾಲಿಗಳು ಎನ್ನುವುದರ ಕುರಿತಾಗಿ ಚರ್ಚೆ ನಡೆಯುತ್ತದೆ. ಬ್ರಹ್ಮದೇವರಿಗೆ 5 ತಲೆಗಳಿರುತ್ತವೆ. ಐದನೆಯ ತಲೆಯು ಮೇಲ್ಮುಖವಾಗಿರುತ್ತದೆ. ಇದರಿಂದ ಬ್ರಹ್ಮದೇವರಲ್ಲಿ ನಾನು ಎಂಬ ಅಜ್ಞಾನ ಮನೆ ಮಾಡಿರುತ್ತದೆ. ಆಗ 5 ತಲೆಗಳುಳ್ಳಂತಹ ಬ್ರಹ್ಮದೇವರು ತಾನೇ ವಿಶ್ವದ ಸೃಷ್ಟಿಕರ್ತ, ಶಿವಪರಮಾತ್ಮರು ಮಾಡುವ ಕೆಲಸವನ್ನು ಸಹ ತಾನು ಮಾಡಬಲ್ಲೆ, ಹಾಗಾಗಿಯೇ ನಾನೇ ಶ್ರೇಷ್ಠ ಎಂದು ವಾದಿಸುತ್ತಾರೆ. ಬ್ರಹ್ಮದೇವರ ಈ ದುರಹಂಕಾರದಿಂದ ಕೋಪಗೊಂಡಂತಹ ಶಿವಪರಮಾತ್ಮರು ತಮ್ಮ ತಲೆಯಿಂದ ಒಂದು ಸಣ್ಣ ಕೂದಲನ್ನು ನೆಲಕ್ಕೆ ಎಸೆಯುತ್ತಾರೆ. ತಕ್ಷಣವೇ ಆ ನೆಲದಿಂದ ಕಾಲಭೈರವರು ಸೃಷ್ಟಿಯಾಗುತ್ತಾರೆ. ಕಾಲಭೈರವರು ಕಮಲದಂತೆ ಅರಳಿದ ಕಣ್ಣುಗಳನ್ನು, ನೀಲವಾದಂತಹ ಕೇಶರಾಶಿಯನ್ನು, ಹುಲಿಯಂತೆ ಕೋರೆ ಹಲ್ಲುಗಳನ್ನು, ಕೊರಳಲ್ಲಿ ಸುತ್ತಿರುವಂತಹ ಸರ್ಪವನ್ನು, ಕೊರಳಲ್ಲಿ ತಲೆಬುರುಡೆಗಳ ಹಾರವನ್ನು ಧರಿಸಿರುತ್ತಾರೆ. ತಕ್ಷಣ ಕಾಲಭೈರವರು ಶಿವಪರಮಾತ್ಮರ ಆದೇಶದ ಮೇಲೆ ಬ್ರಹ್ಮದೇವರ ಐದನೆಯ ತಲೆಯನ್ನು ಕಡಿದು ಹಾಕುತ್ತಾರೆ. ಬ್ರಹ್ಮದೇವರ ಈ ಶಿರಶ್ಛೇದದ ನಂತರ ಬ್ರಹ್ಮದೇವರಲ್ಲಿ ಇದ್ದಂತಹ ದುರಹಂಕಾರ ತೊಲಗಿ ಜ್ಞಾನೋದಯವಾಗುತ್ತದೆ. ತಾನು ಅಜ್ಞಾನದಿಂದ ಮಾಡಿದ ಅವಮಾನ ಕಾರ್ಯಕ್ಕೆ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸುತ್ತಾ ತನಗೆ ಜ್ಞಾನೋದಯವನ್ನುಂಟು ಮಾಡಿದ ಶಿವಪರಮಾತ್ಮರಿಗೆ ಬ್ರಹ್ಮದೇವರು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾರೆ. ಅತಿಜ್ಞಾನಿಯೂ ಸೃಷ್ಟಿಕರ್ತರೂ ಆದ ಬ್ರಹ್ಮದೇವರ ತಲೆಯನ್ನು ಕಡಿದಿದ್ದರಿಂದ ಕಾಲಭೈರವರು ಬ್ರಹ್ಮಹತ್ಯಾ ದೋಷಕ್ಕೆ ಒಳಗಾಗುತ್ತಾರೆ. ಹಾಗಾಗಿಯೇ ಬ್ರಹ್ಮದೇವರ ಐದನೆಯ ತಲೆಯು ಕಾಲಭೈರವರ ಕೈಗೆ ಅಂಟಿಕೊಂಡು ಬಿಡುತ್ತದೆ. ಕಾಲಭೈರವರು ಬ್ರಹ್ಮಹತ್ಯಾ ದೋಷಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲು ವಿಶ್ವ ಪರ್ಯಟನೆಯನ್ನು ಕೈಗೊಳ್ಳುತ್ತಾರೆ. ಅವರು ಅಂತಿಮವಾಗಿ ಪವಿತ್ರವಾದ ವಾರಣಾಸಿ ಕ್ಷೇತ್ರಕ್ಕೆ ಬಂದಾಗ ಅವರಿಗೆ ಶಾಪದ ಪರಿಹಾರವಾಗುತ್ತದೆ. ಭೈರವರ ಕೈಯಿಂದ ತಲೆಯ ಬುರುಡೆ ಕೆಳಗೆ ಬೀಳುತ್ತದೆ. ನಂತರ ವಾರಣಾಸಿ ಕ್ಷೇತ್ರದಲ್ಲಿಯೇ ಕಾಲಭೈರವರು ಕ್ಷೇತ್ರಪಾಲಕರಾಗಿ ನೆಲೆ ನಿಲ್ಲುತ್ತಾರೆ. ಕಾಶಿ ಕ್ಷೇತ್ರಕ್ಕೆ ತೆರಳಿದವರು ಕಾಲಭೈರವರ ದರ್ಶನವನ್ನು ಪಡೆಯದಿದ್ದರೆ ಕಾಶಿ ಕ್ಷೇತ್ರಕ್ಕೆ ತೆರಳಿದ ಪುಣ್ಯಫಲ ಲಭ್ಯವಾಗುವುದೇ ಇಲ್ಲ. ಇವಿಷ್ಟು ಕಾಲಭೈರವರ ಬಗೆಗಿನ ಪೌರಾಣಿಕ ಹಿನ್ನೆಲೆ.
ಕಾಲಭೈರವರ ಆರಾಧನೆಯ ಫಲಗಳು. ಶಿವಪರಮಾತ್ಮರ ಘೋರ ರೂಪವಾದ ಕಾಲಭೈರವರು ದುಷ್ಟ ಶಿಕ್ಷಕರು ಮತ್ತು ಶಿಷ್ಟರಕ್ಷಕರು. ಕಾಲಭೈರವರನ್ನು ನಂಬುವವರಿಗೆ ಭಯವೇ ಇರುವುದಿಲ್ಲ. ಕಾಲಭೈರವರ ಆರಾಧನೆಯಿಂದ ಅಕಾಲಿಕ ಮರಣ ದೂರಾಗಿ ಸಮೃದ್ಧಿ, ಯಶಸ್ಸು, ಸಂತಾನ ಭಾಗ್ಯ ದೊರೆತು ಋಣಬಾಧೆಯೂ ಸಹ ನಿವಾರಣೆಯಾಗುತ್ತದೆ. ಕಾಲಭೈರವರು ಸಕಲ ಪಾಪಗಳ ನಿವಾರಕರು, ನಮ್ಮೆಲ್ಲ ಪಾಪಕರ್ಮಗಳ ನಿಯಂತ್ರಕರು. ನವಗ್ರಹ ದೋಷಗಳು ಸಹ ಇವರಿಂದ ಪರಿಹಾರವಾಗುತ್ತವೆ. ಕಾಲಭೈರವರು ಸಮಯವನ್ನು ನಿಯಂತ್ರಿಸುವವರು. ಅವರ ಆರಾಧನೆಯನ್ನು ಮಾಡುವುದರಿಂದ ವ್ಯಕ್ತಿಯ ಕೆಟ್ಟ ಸಮಯ ಒಳ್ಳೆಯ ಸಮಯಕ್ಕೆ ಬದಲಾಗುತ್ತದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುತ್ತದೆ. ಕಾಲಭೈರವರ ಆರಾಧನೆಯಿಂದ ಸಮಯವನ್ನು ಸಮರ್ಥವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯ ನಮ್ಮದಾಗುತ್ತದೆ. ಬ್ರಹ್ಮದೇವರ ಅಹಂಕಾರವನ್ನು ಹತ್ತಿಕ್ಕಿದ್ದರಿಂದಲೇ ಅಹಂಕಾರಿಗಳನ್ನು ಮಿತಿಯಲ್ಲಿಡುವ ಅವತಾರವಾಗಿ ಕಾಲಭೈರವರನ್ನು ಪೂಜಿಸಲಾಗುತ್ತದೆ. ಆದಿಗುರು ಶಂಕರಾಚಾರ್ಯರು ವಾರಣಾಸಿಯ ಭೇಟಿಯ ಸಂದರ್ಭದಲ್ಲಿ ಕಾಲಭೈರವಾಷ್ಟಕವನ್ನು ರಚಿಸುತ್ತಾರೆ. ಶಂಕರಾಚಾರ್ಯ ವಿರಚಿತ ಕಾಲಭೈರವಾಷ್ಟಕ ಪಠಣ ಕಾಲಭೈರವರನ್ನು ಒಲಿಸಿಕೊಳ್ಳಲು ಇರುವಂತಹ ಉತ್ತಮವಾದ ಮಾರ್ಗ. ಮನೋಹರವಾದ ಕಾಲಭೈರವಾಷ್ಟಕವನ್ನು ಯಾರು ಪಠಿಸುತ್ತಾರೋ ಅವರಿಗೆ ವಿಶಿಷ್ಟವಾದ ಪುಣ್ಯ ಪ್ರಾಪ್ತವಾಗುತ್ತದೆ. ಯಾವುದೇ ವ್ಯಕ್ತಿ ಕಾಲಭೈರವಾಷ್ಟಕವನ್ನು ಪಠಣ ಮಾಡುವುದರಿಂದ ಆತನ ದುಃಖ, ಲೋಭ, ವ್ಯಾಮೋಹ, ಕ್ರೋಧ ಮೊದಲಾದವೆಲ್ಲ ನಾಶಗೊಳ್ಳುತ್ತವೆ. ಕಾಲಭೈರವಾಷ್ಟಕವನ್ನು ಪ್ರತಿನಿತ್ಯ ಪಠಿಸುವವರು ಜನನ ಮರಣಗಳ ಚಕ್ರದಿಂದ ಮುಕ್ತರಾಗಿ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ. ಕಾಲಭೈರವಾಷ್ಟಕ ಪಠಣದಿಂದ ಆಯಸ್ಸು ವೃದ್ಧಿಯಾಗಿ ಶತ್ರುಕಾಟ ನಿವಾರಣೆಯಾಗುತ್ತದೆ. ಕಾಲಭೈರವಾಷ್ಟಕವನ್ನು ಪಠಿಸುವವರು ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವುಗಳಿಂದಲೂ ಸಹ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಕಾಲಭೈರವಾಷ್ಟಕ ಪಠಣದಿಂದ ಶನಿದೋಷಗಳು ಸಹ ನಿವಾರಣೆಯಾಗುತ್ತವೆ. ಕಾಲಭೈರವಾಷ್ಟಕ ಪಠಣದಿಂದ ಜೀವನದಲ್ಲಿ ಬಂದೊದಗುವಂತಹ ಅತಿ ಕಠಿಣಾತಿ ಕಠಿಣ ತೊಂದರೆಗಳು ಸಹ ನಿವಾರಣೆಯಾಗುತ್ತವೆ. ಯಾರು ಕಾಲಭೈರವಾಷ್ಟಕವನ್ನು ಪಠಣ ಮಾಡುತ್ತಾರೋ ಅವರನ್ನು ಅಹಂ ಎಂದಿಗೂ ಕಾಡುವುದಿಲ್ಲ. ಯಾರೂ ಸಹ ಅವರಿಗೆ ತೊಂದರೆ ನೀಡಲು ಸಾಧ್ಯವಿಲ್ಲ. ಆತ್ಮೀಯರೇ, ಕಾಲಭೈರವ ಜಯಂತಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಕಾಲಭೈರವರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.